ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಂಡ್ಯ ಜಿಲ್ಲಾ ಶಾಖೆಯ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಮತ್ತು ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ನವೆಂಬರ್ ಹದಿನಾರರ ಸಂಜೆ ಆರು ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತಿಕೆರೆ ಜಯರಾಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ನಾಲ್ಕು ಅವಧಿಯಿಂದ ನಮ್ಮ ತಂಡ ಅಧಿಕಾರ ಪಡೆಯಲು ಯಶಸ್ವಿಯಾಗಿದ್ದು, ಸಂಘದಲ್ಲಿ ಉತ್ತಮ ಕಾರ್ಯನಿರ್ವಹಿಸಿದ್ದೇವೆ ಎಂದರು. ಆದಿಚುಂಚನಗಿರಿ ಪೀಠ ಅಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ವಹಿಸುವರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಮತ್ತಿಕೆರೆ ಜೈರಾಂ ಪ್ರಾಸ್ತಾವಿಕವಾಗಿ ಮಾತನಾಡುವರು. ಮುಖ್ಯ ಅತಿಥಿಗಳಾಗಿ ಶಾಸಕ ಪಿ ರವಿಕುಮಾರ್ ಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಜಿಸಿ ಲೋಕೇಶ್, ಕಾರ್ಯದರ್ಶಿ ಸೋಮಶೇಖರ್ ಕೆರಗೂರು ಭಾಗವಹಿಸುವರು ಎಂದು ಹೇಳಿದರು. ಇದೇ ವೇಳೆ ಸಂಘದ ಮಾಜಿ ಅಧ್ಯಕ್ಷರಾದ P J Chaitanyakumar, K N Ravi, B P Prakash, ಹಿರಿಯ ಪತ್ರಕರ್ತರಾದ ಎಎಲ್ ಬಸವೇಗೌಡ, ಚುನಾವಣಾಧಿಕಾರಿ ಶಿವಾನಂಜಯ್ಯ, ನಂಜಪ್ಪ, ನಿರ್ಗಮಿತ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ನಿರ್ಗಮಿತ ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರನ್ನು ಮಿತ್ರ ಫೌಂಡೇಶನ್ನ ಅಧ್ಯಕ್ಷ ಬೂಕನಕೆರೆ ವಿಜಯ್ ರಾಮೇಗೌಡ, ಮನ್ಮುಲ್ ಅಧ್ಯಕ್ಷ ಯುಸಿ ಶಿವಕುಮಾರ್, ಉಮ್ಮಡಳ್ಳಿ ಶಿವಪ್ಪ ಸನ್ಮಾನಿಸುವರು ಎಂದು ವಿವರಿಸಿದರು.
ಕಳೆದ ಎರಡು ಸಾವಿರದ ನಾಲ್ಕರ ಚುನಾವಣೆಯಿಂದ ಇದುವರೆಗೆ ನಮ್ಮ ತಂಡವೇ ನಿರಂತರವಾಗಿ ಅಧಿಕಾರವನ್ನು ಹಿಡಿದಿದೆ. ನಾವು ಸದಸ್ಯರ ಪತ್ರಕರ್ತ ಬಂಧುಗಳ ಪರವಾಗಿ ಮಾಡಿದಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳು ಸಂಘದ ಅಭಿವೃದ್ಧಿಯ ಜೊತೆಗೆ ಪತ್ರಕರ್ತರ ಹಿತ ಕಾಯುವ ನಿಟ್ಟಿನಲ್ಲಿ ಮಾಡಿದಂಥ ಕಾರ್ಯಗಳಿಗೆ ಮೆಚ್ಚಿ ಸದಸ್ಯರು ಇವತ್ತು ಬೆಂಬಲವನ್ನು ನೀಡಿದ್ದಾರೆ ಅಂತ ನಾನಾದರೂ ಭಾವಿಸ್ತಾ, ಸುಮಾರು ಏಳು ಚುನಾವಣೆಗಳನ್ನು ನಾನು ಅಧ್ಯಕ್ಷನಾದ ದಿವಸದಿಂದ ಏಳು ಚುನಾವಣೆಗಳನ್ನು ನಾನು ಇಲ್ಲಿ ಮಾಡಿದ್ದೇನೆ. ನಮ್ಮ ತಂಡ ನಮಗೆ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಎಲ್ಲ ಒಂದು ಸಮಾನ ಮನಸ್ಕರನ್ನು ಒಳಗೊಂಡಂಥ ನಮ್ಮ ತಂಡ ಇವತ್ತು ಗೆದ್ದು ಮತ್ತೊಮ್ಮೆ ಅಧಿಕಾರ ಹಿಡಿದಿದೆ. ಈ ಒಂದು ನಮ್ಮ ಹೊಸ ಆಲೋಚನೆ, ಚಿಂತನೆ, ಕಾರ್ಯಕ್ರಮಗಳು ಕೂಡ ನಾವು ಮೊದಲೇ ಹೇಳದಂತೆ ನಾವು ಅಧಿಕಾರ ವಹಿಸ್ಕೊಂಡ ದಿನದಿಂದನೇ ಪ್ರಾರಂಭ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಮತ್ತೊಮ್ಮೆ ಕೊಡ್ತಾ, ಇದೇ ಹದಿನಾರನೇ ತಾರೀಕು ಭಾನುವಾರ ನಗರದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನ ಕರ್ನಾಟಕ ಸಂಘ ಇಲ್ಲಿ ಸಂಜೆ ಆರು ಗಂಟೆಗೆ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೂತನ ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭ ನೆರವೇರ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ನಮ್ಮ ಏನು ನಿರ್ಗಮಿತ ಅಧ್ಯಕ್ಷರು ಶ್ರೀಮಾನ್ ನವೀನ್ ಕುಮಾರ್ ಮತ್ತು ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರು ನೂತನ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗೆ ಹೊಸ ಆಡಳಿತ ಮಂಡಳಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೆ ಯು ಡಬ್ಲ್ಯೂ ಜೆ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರು ಅಧ್ಯಕ್ಷತೆಯನ್ನು ವಹಿಸ್ತಿದ್ದು, ಸ್ಥಳೀಯ ಶಾಸಕರು ಪತ್ರಕರ್ತರು ಆಗಿರ್ತಕ್ಕಂಥ ಪಿ ರವಿಕುಮಾರ್ ಗೌಡ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು, ನಮ್ಮ ಕೆ ಯು ಡಬ್ಲ್ಯೂ ಜೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಿ ಸಿ ಲೋಕೇಶ್ ಅವರು, ನಮ್ಮ ಕಾರ್ಯದರ್ಶಿಗಳಾದಂಥ ಸೋಮಶೇಖರ್ ಕೆರಗೋಡ್ ಅವರು ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರ ಮತ್ತು ಸಂಘದ ಮಾಜಿ ಅಧ್ಯಕ್ಷರುಗಳಾದಂಥ P J Chaitanya Kumar, K N Ravi, B P Prakash ಮತ್ತು ಹಿರಿಯ ಪತ್ರಕರ್ತರಾದಂತಹ ಎ ಎಲ್ ಬಸವೇಗೌಡ, ನಮ್ಮ ಚುನಾವಣಾಧಿಕಾರಿಗಳಾದಂಥ ಶಿವನಂಜಯ್ಯ, ನಿರ್ಗಮಿತ ಅಧ್ಯಕ್ಷ ಕೆ ಎನ್ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರನ್ನು ಕೂಡ ಸನ್ಮಾನಿಸ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ, ಏಕೆಂದರೆ ಚುನಾವಣೆ ಬರ್ತವೆ ಹೋಯ್ತವೆ, ಇದು ನಮ್ಮ ಒಂದು ಆಂತರಿಕ ಸಂಯ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆದಿದೆ. ನಮಗೆ ಇದು ಒಂದು ಚುಕ್ಕಾಣಿ ಹಿಡಿಯೋಕೆ ಒಂದು ಸಾಂಕೇತಿಕವಾದಂಥ ಒಂದು ವ್ಯವಸ್ಥೆ ಅಷ್ಟೇ. ಅದು ಚುನಾವಣೆ ಮುಗಿದ ತರುವಾಯನೇ ಅವತ್ತಿನ ಫಲಿತಾಂಶ ಇರಲಿ, ಚುನಾವಣೆ ಮತದಾನ ಮುಗಿದ ತಕ್ಷಣವೇ ಮತ್ತೆ ನಾವೆಲ್ಲ ಒಂದೇ. ಯಾಕೆಂದರೆ ನಾವು ಸಂಘದ ಹಿತದೃಷ್ಟಿಯಿಂದ, ಪತ್ರಕರ್ತರ ಬೆಳವಣಿಗೆಯ ದೃಷ್ಟಿಯಿಂದ ನಾವು ಯಾವುದೇ ಕಾರಣಕ್ಕೂ ಈ ಗುಂಪುಗಾರಿಕೆಯನ್ನು ಮುಂದುವರ್ಸ್ಕೊಂಡು ಹೋಗೋದು ನನಗೂ ಸುತಾರಾಮ್ ಇಷ್ಟ ಇಲ್ಲ. ಮತ್ತೆ ನಾವೆಲ್ಲ ಒಂದಾಗಿ, ಏಕೆಂದರೆ ಸೋತವ್ರಿಗೂ ಗೆದ್ದವ್ರಿಗೂ ಇಬ್ಬರೂ ಕೂಡ ಸಮಾನವಾಗಿ ಎಳ್ಕೊಂಡು ಹೋಗ್ತಕ್ಕಂಥ ಒಂದು ಅವಕಾಶನ ನೀವು ಕೂಡ ಉದಾರವಾಗಿ ನೀಡಬೇಕು. ನಾವೆಲ್ಲ ಒಂದಾಗಿ ಕೆಲಸ ಮಾಡೋಣ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೂಲಕ ಮತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಮತ್ತೆ ನಾವೆಲ್ಲ ಒಟ್ಟಿಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಸಾರೋಣ ಅಂತೇಳಿ ನಮ್ಮ ಎಲ್ಲ ಸದಸ್ಯ ಬಂಧುಗಳಿಗೂ ನಾನು ಮನವಿ ಮಾಡ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ.
ಗೋಷ್ಠಿಯಲ್ಲಿ ಹಾಲಿ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಹಾಲಿ ಪ್ರಧಾನ ಕಾರ್ಯದರ್ಶಿ ಆನಂದ್, ಚುನಾಯಿತ ಪ್ರಧಾನ ಕಾರ್ಯದರ್ಶಿ ಶಶಿಧರ, ಖಜಾಂಚಿ ನಂಜುಂಡಸ್ವಾಮಿ ಉಪಸ್ಥಿತರಿರಲಿದ್ದಾರೆ.